Hello, welcome to Preity's Silks. ಶನಿವಾರ ಹೊಸ ಸ್ಟಾಕ್ಸ್ ಬಂದಿದೆ ಕಂಚಿಯಲ್ಲಿ. ಸೊ ಏನೇನು ಸ್ಟಾಕ್ಸ್ ಬಂದಿದೆ ಹಾಗೆ ಗ್ಲಿಮ್ಸ್ ಆಗಿ ಒಂದು ಸ್ವಲ್ಪ ತೋರಿಸ್ತಾ ಇದ್ದೀನಿ. ಸಾರಿ ಇವಾಗ ಈಚೆ ಬಂದಿದೆ. ಸೊ ನೋಡೋಣ ಬನ್ನಿ. ಸ್ಮಾಲ್ ಬಾರ್ಡರ್ ಇವಾಗ ಇದು ಬಂದಿರೋದು ಎಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್ ಆಗಿರುತ್ತೆ. ಸೊ ಆ್ಯಂಡ್ ಸ್ಟಾರ್ಟಿಂಗ್ ಪ್ರೈಸ್ ಈ ಸೀರೆಗಳದ್ದು 10,000 ಆ್ಯಂಡ್ ಅಬೌವ್ ಶುರುವಾಗುತ್ತೆ, 10,000 ಶುರುವಾಗುತ್ತೆ. ಸೊ 10 ಟು ಒಂದು 18,000ವರೆಗೂ ಈ ಸ್ಯಾರೀಸ್ ಇರುತ್ತೆ. ಈ ಥರ ಸ್ಮಾಲ್ ಬಾರ್ಡ್ರಲ್ಲಿ ಬಂದಿದೆ ಸ್ಯಾರೀಸ್. ಇದೊಂದು 3 ಇಂಚ್ ಬಾರ್ಡರ್ಸ್ ಇದರಲ್ಲೂ ಬಂದಿದೆ. 2 ಇಂಚ್ ಆ್ಯಂಡ್ 3 ಇಂಚ್ ಎರಡರಲ್ಲೂ ಬಂದಿದೆ. ಬಾರ್ಡರ್ಲೆಸ್ ಪ್ಯಾಟರ್ನ್ ಈ ಥರದ್ರಲ್ಲೂ ಬಂದಿದೆ. ಇದ್ರದ್ದು ಏನೋ ಒಂದು ಸ್ಪೆಷಾಲಿಟಿ ಇದೆ, ನೋಡೋಣ ಏನು ಅಂತ ಹೇಳ್ಬಿಟ್ಟು. ಈ ರೀತಿ ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಆಗಿರುತ್ತೆ ನಿಮಗೆ. ಡಬಲ್ ಪಲ್ಲು ಸಖತ್ತಾಗಿದೆ ಅಲ್ಲ? ಎರಡು ಪಲ್ಲು ಬರುತ್ತೆ, ಇದೊಂದು ಪಲ್ಲು, ಇದೊಂದು ಪಲ್ಲು ಬರುತ್ತೆ. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತೆ. ಸೊ ಡಬಲ್ ಪಲ್ಲು ಕಾನ್ಸೆಪ್ಟ್. ಇದು ಬಾರ್ಡರ್ಲೆಸ್ ಸ್ಯಾರಿ. ಸೊ ಇದರಲ್ಲೂ ನಿಮಗೆ ಕಲರ್ಸ್ ಬಂದಿದೆ. And half and half pattern ಈ ರೀತಿ. ಇದು ಸಖತ್ತಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ನೋಡಿ ಚೆನ್ನಾಗಿದೆ. ಸೊ ಇದು ಪ್ರೈಸ್ ರೇಂಜ್ ಅಪ್ರಾಕ್ಸಿಮೇಟ್ಲಿ ಒಂದು 15-16 ತೌಸಂಡ್ ರೇಂಜಲ್ಲಿ ಬರುತ್ತೆ. ಇದರಲ್ಲೂ ಕೂಡ ಕಲರ್ಸ್ ಬಂದಿದೆ. ಆ್ಯಂಡ್ 3 ಇಂಚಲ್ಲಿ ಬೇರೆ ಬೇರೆ ಡಿಸೈನ್ಸ್ ಇನ್ನೂ ಬಂದಿದೆ. ಆ್ಯಂಡ್ ಇನ್ನೂ ಚಿಕ್ಕ ಬಾರ್ಡರ್ ಬೇಕು ಅಂದರೆ 1.5 ಇಂಚು, 2 ಇಂಚು ಒಳಗೇನೆ ಈ ಥರದ್ದು ಬಂದಿದೆ. ಬಟ್ ನಿಮ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಅಂತೂ ಸೂಪರ್ ಆಗಿದೆ. ಇದು ಬಾರ್ಡರ್ ನೋಡಿ, ಸೂಪರ್ ಆಗಿದೆ ಬಾರ್ಡರ್. ಇದರಲ್ಲೂ ಕಲರ್ಸ್ ಇದೆ. ಇದೊಂದು different kind of border, weaving different ಇದೆ. ಈ ಕಲರ್ ಅಂತೂ ಹ್ಯೂಜ್ ಡಿಮ್ಯಾಂಡ್. ನಾನು ಮೊನ್ನೆನೂ ವಿಡಿಯೋ ಮಾಡೋಕ್ಕೆ ಅಷ್ಟು ಡಿಮ್ಯಾಂಡ್ ಇದೆ ಈ ಕಲರ್ಗೆ. ಆ್ಯಂಡ್ ಇದು ನೋಡಿ, ಬೆಂಟೆಕ್ಸ್ ಬಾರ್ಡ್ರಲ್ಲಿ ಪಿಕಾಕ್ ಡಬಲ್ ಶೇಡಲ್ಲಿ ಬರುತ್ತೆ. ಚೆಕ್ಸ್ ಪ್ಯಾಟರ್ನ್ ಬೆಂಟೆಕ್ಸ್ ಬಾರ್ಡ್ರಲ್ಲಿ. ಇದರಲ್ಲೂ ಕೂಡ ಕಲರ್ಸ್ ಇದೆ. ಇದು ನನ್ನ ಫೇವ್ರೆಟ್ ಕಲರ್. ಸೊ ಇದು super hit colour again, checks pattern, ಗಟ್ಟಿ ಬಾರ್ಡರ್. ಇದರಲ್ಲೂ ಕೂಡ ಕಲರ್ಸ್ ಬಂದಿದೆ. ಇದೆಲ್ಲ ಶಾಪ್ ಅಪ್ಡೇಟ್ ಆಗಿರುತ್ತೆ. ಸೊ ದಯವಿಟ್ಟು ಶಾಪ್ ವಿಸಿಟ್ ಮಾಡಿ ಈ ಸ್ಯಾರೀಸ್ ಪರ್ಚೇಸ್ ಮಾಡೋದಕ್ಕೆ. ಸೊ ಚೆಕರ್ಡ್ ಪ್ಯಾಟರ್ನ್ ವಿತ್ ದೊಡ್ಡ border, single colour sarees with unique style of border, regular ಗಟ್ಟಿ ಬಾರ್ಡರ್ ಇರಲ್ಲ. ಸೊ ಇದರಲ್ಲೂ ಕೂಡ ನಿಮಗೆ ಕಲರ್ಸ್ ಬಂದಿದೆ, ಡಿಫ್ರೆಂಟ್ ಕಲರ್ಸ್. ಆ್ಯಂಡ್ ಬೆಂಟೆಕ್ಸ್ ಬಾರ್ಡ್ರಲ್ಲಿ ಇನ್ನೂ ಇದೆ. ಸೂಪರ್ಬ್ ಆಗಿದೆ ಸ್ಯಾರೀಸ್ ಇದನ್ನು. And checks pattern plus Bentex border and motifs. Wow, ಇದರಲ್ಲಿ ಇನ್ನೂ ಇದೆ. ಸೊ ಈ ಸೀರೆಗಳು ನಿಮ್ಗೆ ತೋರಿಸ್ಬೇಕು ಅಂತ ಇಟ್ಟಿದ್ದೀವಿ. ಆಲ್ಮೋಸ್ಟ್ ಎಷ್ಟೊಂದು ಸೀರೆ ಆಗಲೇ ಸೋಲ್ಡ್ ಔಟ್ ಆಗೋಯ್ತು. ಮೇಡಮ್ ಬಂದು ತೊಗೊಂಬಿಟ್ಟಿದ್ದಾರೆ ಆಲ್ರೆಡಿ ಅದು ಇದಾಗಲೇ. ಸೊ ಇದಿದೆ ಹಾರಿಸಾಂಟಲ್ ಸ್ಟ್ರೈಪ್ಸ್ ಪ್ಯಾಟರ್ನ್. ಸ್ಯಾರಿ ಪೂರ್ತಿ ನಿಮಗೆ ಸ್ಟ್ರೈಪ್ಸ್ ಪ್ಯಾಟರ್ನ್ ಇರುತ್ತೆ. ವಾವ್, ಇದು ಸೂಪರ್ ಆಗಿದೆ. ನಿಮಗೆ ಸ್ಯಾರಿ ಪೂರ್ತಿ ಮೋಟಿವ್ಸ್ ಇದೆ, ಬ್ಯೂಟಿಫುಲ್ ಕಾಣಿಸುತ್ತೆ, ಟ್ರೆಡಿಷನಲ್ ಸ್ಯಾರಿ. ಸೊ ಇದರಲ್ಲಿ ಕೂಡ ಬಂದಿದೆ. And single colour sarees. So ಇದರಲ್ಲೂ ತುಂಬ ಕಲರ್ಸ್ ಬಂದಿದೆ. ಕಾಂಟ್ರಾಸ್ಟ್ ಬೇಕಿದ್ರೆ ಕಾಂಟ್ರಾಸ್ಟ್ ಬಂದಿದೆ, ಸಿಂಗಲ್ ಕಲರ್ಸ್. ಇದು ಬ್ಯೂಟಿಫುಲ್ ಇದೆ ಕಲರ್, ಲ್ಯಾವೆಂಡರ್ ಇಂತೂ ರೇರ್ ಕಲರ್ ಇದೆ. ಇದು ಪಿಕಾಕ್ ಟ್ರೆಂಡಿಂಗ್ ಕಲರ್. ಇದು orangish pink, olive green, peacock wine, ತುಂಬ ಶೇಡ್ಸ್ ಬಂದಿದೆ ಇದರಲ್ಲೆಲ್ಲ. ಸೊ ನೀವು ಇದನ್ನೆಲ್ಲ ನೋಡಬೇಕು ಅನ್ನೋ ಥರ ಇದ್ದರೆ ಶಾಪ್ ವಿಸಿಟ್ ಮಾಡಬೇಕು. ಸೊ ಒಂದು ಸಾರಿ ಓಪನ್ ಮಾಡಿ ತೋರಿಸ್ತೀನಿ ನಾನು ಹೇಗಿದೆ ಅಂತ ಹೇಳ್ಬಿಟ್ಟು.
ಸೊ ಇದ್ರ ಪ್ರೈಸ್ ಅಪ್ರಾಕ್ಸಿಮೇಟ್ಲಿ ಒಂದು 10,500 ಆ ಥರ ಆಗುತ್ತೆ. ಪ್ಯೂರ್ ಹ್ಯಾಂಡ್ಲೂಮ್ ಆಗಿರುತ್ತೆ ನಿಮಗೆ. ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಇದು. ರಿಚ್ ಪಲ್ಲು ಇದೆ. ಇದು ಬ್ಲೌಸ್ ಬರುತ್ತೆ. ಆ್ಯಂಡ್ ಸಿಂಗಲ್ ಕಲರಲ್ಲಿ ಒಂದು ಓಪನ್ ಮಾಡಿ ತೋರಿಸ್ತೀನಿ. Red colour, super hot red. ಮೇಲೆ ಸ್ವಲ್ಪ ಚಿಕ್ಕ ಬಾರ್ಡರ್ ಬರುತ್ತೆ. ಸ್ಯಾರಿ ಪೂರ್ತಿ ಮೋಟಿವ್ಸ್ ಇದೆ. ಈ ರೀತಿ ಬರುತ್ತೆ. ಸೊ ಇದಕ್ಕೆ ನೀವು ಸೇಮ್ ಬ್ಲೌಸ್ ಆದರೂ ಹಾಕಿ, ಇಲ್ಲ ಪೇರ್ ಮಾಡಿದ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ನೋಡಿದ್ರಲ್ಲ, ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್ ಆಗಿತ್ತು. 10 ಟು 18,000 ರೇಂಜಲ್ಲಿ ಬರೋ ಸೀರೆಗಳನ್ನ ಇವತ್ತು ತೋರಿಸ್ತಿರೋದು. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರುತ್ತೆ. ಈ ಸೀರೆಗಳನ್ನ ಪರ್ಚೇಸ್ ಮಾಡಬೇಕು ಅಂದರೆ ದಯವಿಟ್ಟು ಶಾಪ್ ವಿಸಿಟ್ ಮಾಡಿ, ಪರ್ಚೇಸ್ ಮಾಡಿ. Thank you.